ಹಳೆಯ ಕಾಲ. ತುಂಗಭದ್ರಾ ನದಿ ತೀರದಲ್ಲಿ ಮಳೆ ಬರುವ ಮುನ್ನದಂತ ಒಂದು ಗಂಭೀರ ಮೌನ. ಆ ಮೌನದ ಮಧ್ಯೆ ಇಬ್ಬರು ಸಹೋದರರು, ಹರಿಹರ ಮತ್ತು ಬುಕ, ಬಂಡೆಗಳ ಮೇಲೆ ನಿಂತು ದಕ್ಷಿಣ ಭಾರತದ ಭವಿಷ್ಯವನ್ನು ನೋಡುವಂತೆ ಆಕಾಶದತ್ತ ಕಣ್ಣಿಟ್ಟು ನಿಂತಿದ್ದರು. ಉತ್ತರದಿಂದ ದಾಳಿಗಳು, ದೇವಾಲಯಗಳ ನಾಶ, ಜನರ ನಿರಾಶೆ ಇವೆಲ್ಲದೂ ಅವರ ಮನಸ್ಸನ್ನು ಹೊಡೆಯುತ್ತಿದ್ದರು. ನಾವು ಏನಾದರೂ ಮಾಡಬೇಕು ಎನ್ನುವ ಒಂದು ಚಿಕ್ಕ ಹೊಗೆ ಅವರೊಳಗೆ ಈಗಾಗಲೇ ಹೊತ್ತಿಕೊಂಡಿತ್ತು. ಆ ಹೊಗೆ ಏಕಾಏಕಿ ಜ್ವಾಲೆಯಾದದ್ದು ಶೃಂಗೇರಿ ಮಠಕ್ಕೆ ಹೋದ ದಿನ. ವಿದ್ಯಾರಣ್ಯ ಸ್ವಾಮಿ, ಬಿಳಿ ದಾಡಿಯ ಮಧ್ಯೆ ಮಿಂಚು ಹಾಕುವ ಕಣ್ಣು. ಇಬ್ಬರೂ ಸಹೋದರರ ಸಮಸ್ಯೆಯನ್ನು ಕೇಳಿ ಅವರು ಶಾಂತವಾಗಿ ನಗುತ್ತಾರೆ. ಈ ನಾಡಿಗೆ ಹೊಸ ಬೆಳಕಿನ ಅಗತ್ಯ ಇದೆ. ನೀವು ಆ ಬೆಳಕು, ಹೋಗಿ ವಿಜಯದ ನಗರವನ್ನು ಕಟ್ಟಿರಿ. ಈ ಮಾತು ಅವರು ಹೊತ್ತಿದ್ದ ಸಂದೇಹಗಳನ್ನೇ ಕರಗಿಸಿತು. ಅವರೊಳಗೆ ಒಂದು ಬಿರುಗಾಳಿ ಹುಟ್ಟಿತು. ಅದೇ ಸಾಮ್ರಾಜ್ಯದ ಮೊದಲ ಹೆಜ್ಜೆ. ಅವರು ಹಂಪಿಗೆ ಬಂದು ತಾವು ಕಟ್ಟಲಿರುವ ರಾಜಧಾನಿ ನೆಲವನ್ನು ಮೊದಲ ಬಾರಿಗೆ ನೋಡಿದಾಗ ತುಂಗಭದ್ರಾ ನದಿಯಲೆಗಳು ಅವರನ್ನು ಸ್ವಾಗತಿಸಿದಂತೆ ತೋರಿ, ಬಂಡೆಗಳ ಮಧ್ಯೆ ಗಾಳಿಯ ಸದ್ದು ಕೂಡ ಇಲ್ಲಿಂದಲೇ ಇತಿಹಾಸ ಬರಲಿದೆ ಎಂದು ಹೇಳಿದಂತೆ ಕಂಡುಬಂತು. ಬಂಡೆಗಳ ಮೇಲೆ ನಡೆಯುತ್ತಿದ್ದಾಗ ಇಬ್ಬರಿಗೂ ಒಂದು ಅಚ್ಚರಿಯ ಶಾಂತಿ. ಇದೇ ಇದೇ ನಮ್ಮ ನಗರ ಎಂದರು. ಕಾಲ ಕೊಂಚ ಮುಂದೆ ಓಡಿದಂತೆ ಆ ಪ್ರದೇಶ ನಗರವಾಯಿತು. ಬೀದಿಗಳು, ಮಾರುಕಟ್ಟೆಗಳು, ಕಾವಲು ದ್ವಾರಗಳು, ಮಂದಿರಗಳು ಎಲ್ಲವೂ ಕಲ್ಲಿನಲ್ಲೂ ಕಲೆಗಲ್ಲೂ ಕನಸಿನಲ್ಲೂ ಹುಟ್ಟಿದವು. ಹೆಸರಾಯಿತು ವಿಜಯನಗರ. ಅದು ಕೇವಲ ರಾಜಧಾನಿಯಲ್ಲ, ಅದು ಜನರ ಆಶೆಗಳ ಮನೆ. ಕಾಲ ಹರಿದು ರಾಯರ ಪಟ್ಟಕ್ಕೆ ಸಿಕ್ಕಿದ್ದರು ಹಲವು ಮಂದಿ. ಆದರೆ ಸಾಮ್ರಾಜ್ಯದ ನಿಜವಾದ ಹೊತ್ತು ಬೆಳಗಿದ್ದದ್ದು ಒಂದು ಮಹಾನ್ ನಾಯಕನ ಕಾಲದಲ್ಲಿ, ಶ್ರೀಕೃಷ್ಣದೇವರಾಯರು. ಅವರ ಪಟ್ಟಾಭಿಷೇಕ ದಿನ ಜನರು ಬೆಳ್ಳಿಯ ಕುದುರೆಗಳ ಮೇಲೆ ಹೂವು ಸುರಿಸಿದ್ದರು. ಅರಮನೆಗೆ ಬಂದ ಪ್ರತಿಯೊಬ್ಬರೂ ಇವನೇ ನಮ್ಮ ಕಾಲ ಬದಲಿಸುವವನು ಎಂದು ಹೇಳುವಷ್ಟು ಹೊಳಪು ಅವರ ಮುಖದಲ್ಲಿತ್ತು. ಕೃಷ್ಣದೇವರಾಯರು ಬೆಳಗಿನಿಂದ ಮಲಗುವವರೆಗೂ ರಾಜ್ಯದ ಕೆಲಸದಲ್ಲಿ ಮುಳುಗುತ್ತಿದ್ದವರು. ಬೆಳಿಗ್ಗೆ ರೈತರ ಜೊತೆ ಹೊಲದಲ್ಲಿ ಮಾತನಾಡುವುದು, ಮಧ್ಯಾಹ್ನ ಸೇನಾ ತರಬೇತಿ ನೋಡುವುದು, ಸಂಜೆ ಕವಿಗಳು ಪಂಡಿತರ ಜೊತೆ ಚರ್ಚೆ, ರಾತ್ರಿಯಾದಾಗಲೂ ಅವರು ಇನ್ನೂ ಏನಾದರೂ ರಾಜ್ಯಕ್ಕೆ ಮದುತ್ತೆ ಅಂತ ಯೋಚಿಸುತ್ತಿದ್ದವರು. ಅವರ ಕಾಲದಲ್ಲಿ ಮಾರುಕಟ್ಟೆಗಳಲ್ಲಿ ಚಿನ್ನ ಬೆಳ್ಳಿಯ ವ್ಯವಹಾರ ದಿನದ ಪ್ರತಿ ಘಂಟೆಯೂ ನಡೆಯುತ್ತಿತ್ತು. ಹೊರದೇಶದ ವ್ಯಾಪಾರಿಗಳು ಹಂಪಿಗೆ ಬಂದು ಇದು ದಕ್ಷಿಣ ಭಾರತದ ರೋಮ್ ಎಂದು ಆಶ್ಚರ್ಯಪಡುವ ದೃಶ್ಯ ಸಾಮಾನ್ಯ.
ಹಂಪಿಯ ಬೀದಿಗಳಲ್ಲಿ ಆನೆಗಳು, ಕುದುರೆಗಳು, ಪಲ್ಲಕ್ಕಿಗಳು ಎಲ್ಲದರ ನಡುವೆ ಜನರ ಧ್ವನಿ ಯಾವತ್ತೂ ಉಚ್ಚವೇ. ರಾಯನ ಕಾಲ ಸುವರ್ಣಯುಗ ಎಂದು ಹೇಳುತ್ತಾ ಮ್ರ ಬಾಲ. ಆದರೆ ಪ್ರತಿಯೊಂದು ಉದಯಕ್ಕೂ ಒಂದು ಅಸ್ತಮಯ ಇರುತ್ತದೆ. ಆ ಅಸ್ತಮಯಕ್ಕೆ ಕಾರಣ ಕೆಲವೊಮ್ಮೆ ಶತ್ರು ಅಲ್ಲ, ದ್ರೋಹ.
ವಿಜಯನಗರದ ಅರಮನೆಯಲ್ಲಿ ಸಭೆ. ಯೋಧರು ತಾಳಿಕೋಟೆ ಕಡೆ ಹೊರಡಲು ಸಿದ್ಧರಾಗಿದ್ದಾರೆ. ಕುದುರೆಗಳ ಮೇಲೆ ಕತ್ತಿಗಳು ಬಿಗಿಯಾಗಿ ಕಟ್ಟಲ್ಪಡುತ್ತವೆ. ಯೋಧರ ಮುಖಗಳಲ್ಲಿ ವಿಶ್ವಾಸ ಮತ್ತು ಚಿಂತೆ ಎರಡೂ ಕೂಡ ಮಿಶ್ರ. ಈ ಬಾರಿ ಯುದ್ಧ ಕೇವಲ ಗಡಿ ಬಗ್ಗೆ ಅಲ್ಲ, ನಮ್ಮ ಸಂಸ್ಕೃತಿ ಬಗ್ಗೆ, ನಮ್ಮ ಮನೆ ಬಗ್ಗೆ ಎಂದು ಹಿರಿಯ ಸೇನಾಪತಿ ಹೇಳುತ್ತಾರೆ. ಯುದ್ಧದ ಬೆಳಿಗ್ಗೆ ಹೊನ್ನೆಯ ಬಣ್ಣದ ಸೂರ್ಯ, ನೆಲದ ಮೇಲೆ ಪಾದ್ರಣಿಯಿಂದ ಏರುತ್ತಿರುವ ಪುಟ್ಟ ಮಂಜು. ಆದರೆ ಕೆಲವು ಗಂಟೆಗಳಲ್ಲೇ ಆ ಮಂಜನ್ನು ಗನ್ ಪೌಡರ್ ಧೂಳು ನುಂಗುತ್ತದೆ. ತಾಳಿಕೋಟೆಯ ಮೈದಾನದಲ್ಲಿ ಎರಡು ಬೃಹತ್ ಸೇನೆಗಳು ಮುಖಾಮುಖಿ. ವಿಜಯನಗರದ ಸೈನಿಕರು ಮೊದಲ ದಾಳಿಯಲ್ಲೇ ಶತ್ರುಸೇನೆಯನ್ನು ಹರಿದು ಹಾಕುತ್ತಾರೆ. ಆನೆಗಳ ಗರ್ಜನೆ, ಕುದುರೆಗಳ ಓಟ, ಕತ್ತಿಗಳ ಹೊಡೆತ. ಅವುಗಳ ಮಧ್ಯೆ ರಾಯನ ಜಯ ಎನ್ನುವ ಕೂಗು ಎಲ್ಲರನ್ನೂ ಉರಿಯುವಂತೆ ಮಾಡುತ್ತಿತ್ತು. ಆದರೆ ಇತಿಹಾಸ ಯಾವಾಗಲೂ ಒಂದು ಚಿಕ್ಕ ತಪ್ಪಿನಿಂದ ತಿರುಗಿಬಿಡುತ್ತದೆ. ವಿಜಯನಗರದ ಇಬ್ಬರು ಮುಖ್ಯ ಸೇನಾನಿಗಳು, ಗಿಲಾನಿ ಸಹೋದರರು, ಯುದ್ಧದ ಮಧ್ಯೆ ಅಕಸ್ಮಾತ್ ತಮ್ಮ ಪಡೆಗಳನ್ನು ಹಿಂದಕ್ಕೆ ತಿರುಗಿಸಿಕೊಂಡು ಶತ್ರುಪಾಳೆ ಸೇರಿಬಿಟ್ಟರು. ಆ ಕ್ಷಣದಲ್ಲಿ ಜಯದ ಗಾಳಿ ಸೋಲಿನ ಬಿರುಗಾಳಿಯಾಯಿತು. ವಿಜಯನಗರ ಸೇನೆ ಗೊಂದಲಕ್ಕೆ ಸಿಲುಕಿತು, ದಿಕ್ಕಿಲ್ಲದಂತೆ ಓಡಾಡಿತು. ಶತ್ರು ಸೇನೆಗಳು ಅವಕಾಶ ಸಿಕ್ಕಂತೆ ದಾಳಿ ನಡೆಸಿದವು. ಕೆಲವೇ ಗಂಟೆಗಳಲ್ಲಿ ದಕ್ಷಿಣ ಭಾರತದ ಅತಿದೊಡ್ಡ ಸೇನೆ ತನ್ನವೇ ಜನರಿಂದ ಮಾಡಲಾದ ದ್ರೋಹದಿಂದ ಕುಸಿಯಿತು. ಸೇನೆ ಸೋಲುತ್ತಿದ್ದಂತೆಯೇ ಹಂಪಿಯ ಕಡೆ ದಾಳಿ. ವಿಜಯನಗರವನ್ನು ಸುಡುವುದಕ್ಕಾಗಿ ಶತ್ರುಸೇನೆ ಬಂದ ದಿನ ಆಕಾಶವೂ ಕೂಡ ಕತ್ತಲೆಗೆ ಸಿಲುಕಿದಂತಿತ್ತು. ಅರಮನೆಗಳ ಮೇಲಿಂದ ಹೊಗೆ ಏರುತ್ತಿತ್ತು. ಚಿನ್ನದ ಗೋಪುರಗಳ ಮೇಲಿಂದ ಜ್ವಾಲೆಗಳು ಹಾರುತ್ತಿತ್ತು. ಮಾರುಕಟ್ಟೆಗಳು ಸುಟ್ಟುಬೂದಿ, ದೇವಾಲಯಗಳ ಸ್ತಂಭಗಳು ಮುರಿಯುತ್ತಿತ್ತು. ಲೋಟಸ್ ಮಹಲ್, ರಾಜಮನೆಟ್ಟು, ಮಹಾನವಮಿ ದಿಬ್ಬ ಎಲ್ಲವೂ ಬೆಂಕಿಗೆ ಆಹಾರ. ಜನರು ಓಡುತ್ತಿದ್ದರು, ಅಳುತ್ತಿದ್ದರು. 14 ದಿನಗಳವರೆಗೆ ಹಂಪಿ ಸುಟ್ಟಿತು. ಆದರೆ ಸಾಮ್ರಾಜ್ಯ ನಾಶವಾದರೂ ಜನರ ಮನಸ್ಸಿನಲ್ಲಿದ್ದ ವಿಜಯನಗರ ಎಂಬ ಭಾವನೆ ಸತ್ತು ಹೋಗಲಿಲ್ಲ. ಬಚಾವಾದ ಸೇನಾನಿಗಳು, ಸಾಮಾನ್ಯ ಜನ, ನಂಬಿಗಸ್ತ ನಾಯಕರು ಎಲ್ಲರೂ ಸೇರಿ ಹೊಸ ಸ್ಥಳದಲ್ಲಿ ಸಾಮ್ರಾಜ್ಯವನ್ನು ಮುಂದುವರಿಸಿದ್ದರು. ಮೊದಲಿಗೆ ಪೆನುಕೊಂಡ, ನಂತರ ಚಂದ್ರಗಿರಿ. ರಾಜಧಾನಿ ಬದಲಾಯಿತೇ ಹೊರತು ಸಾಮ್ರಾಜ್ಯದ ಆತ್ಮ ಬದುಕಿತ್ತು. ಇಂದು ಹಂಪಿಯಲ್ಲೊಂದು ಕಲ್ಲನ್ನಾದರೂ ನೋಡಿದರೆ ಅದು ಏನೋ ಕೇಳಿಸಿಕೊಳ್ಳುತ್ತದೆ. ನಾವು ಒಮ್ಮೆ ಬೃಹತ್ ಸಾಮ್ರಾಜ್ಯವಾಗಿದ್ದೇವೆ. ಕಲೆ, ಶಕ್ತಿ, ಗೌರವ ಇವೆಲ್ಲ ಹೊತ್ತಿದ್ದೇವೆ.
ವಿಜಯನಗರ ಸಾಮ್ರಾಜ್ಯ ಕೇವಲ ಇತಿಹಾಸ ಅಲ್ಲ, ಅದು ಒಂದು ನೆನಪು. ಒಮ್ಮೆ ನಿಲ್ಲಿಸಿದರೆ ಏನು ಕಟ್ಟಬಹುದು, ಒಂದೇ ದ್ರೋಹಕ್ಕೆ ಏನು ಕಳೆದುಕೊಳ್ಳಬಹುದು ಎಂಬ ಕನ್ನಡಿ. ಇದು ಧೈರ್ಯದ ಕಥೆ, ಧರ್ಮದ ಕಥೆ, ಹೀಗೆಯೇ ನಷ್ಟವಾದರೂ ಮರುಸೃಷ್ಟಿಯಾಗುವ ಮಾನವ ಮನಸ್ಸಿನ ಕಥೆ.
ವಿಡಿಯೋ ಇಷ್ಟ ಆಯ್ತಾ? ಹಾಗಿದ್ರೆ ಒಂದು ಲೈಕ್ ಮಾಡಿ, ಮರೆಯದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಹೀಗೆ ಆಸಕ್ತಿಕರ ವಿಡಿಯೋಗಳು ಬರುತ್ತಿವೆ, ಸಪೋರ್ಟ್ ಮಾಡ್ತಿರ್ಲಿ. ಧನ್ಯವಾದಗಳು.